ಎಲ್ಲ ವೀಕ್ಷಕ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇರೋದು Krishi Kalyana, ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರ, ಹಿಂದಿನ ಸಂಚಿಕೆಯಲ್ಲಿ ಈ ಒಂದು ವಿಸ್ಮಯವಾದಂಥ ಒಂದು ವಿಚಿತ್ರವಾದಂಥ ಜೆಟ್ನ ಬಗ್ಗೆ ಮಾಹಿತಿಯನ್ನು ನೋಡಿದ್ರಿ. ಇದರ ಹೆಸರೇ ಯೂನಿಕ್ ಜೆಟ್ ಅಂತ ಬರೆದಿದ್ದಾರೆ ನೋಡಿ ಇಲ್ಲಿ. ಇದರ ಬಗ್ಗೆ ಮಾಹಿತಿಯನ್ನು ನೀವು ನೀವು ನೋಡಿದ್ರಿ ಹಿಂದಿನ ಸಂಚಿಕೆಯಲ್ಲಿ. ಅದರ ಒಂದು ಮಾಹಿತಿಯನ್ನು ನೀವು ನೋಡಿಲ್ಲ ಅಂತ ಹೇಳಿದ್ರೆ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ನೀವು ಅಲ್ಲಿಂದ ಅದರ ಬಗ್ಗೆ ಮಾಹಿತಿ ಪಡ್ಕೊಳ್ರಿ. ಇವತ್ತಿನ ಸಂಚಿಕೆಯಲ್ಲಿ ನಾ ಇನ್ನೊಂದು ಹೊಸ ಜೆಟ್ನ ಬಗ್ಗೆ ಮಾಹಿತಿಯನ್ನು ತಂದಿದ್ದೇನೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ, ಇದು ನನಗಂತೂ ಹೊಸದು, ನೀವು ನೋಡಿರ್ಬೋದು, ನನಗಂತೂ ಹೊಸದಿದು. ಆ ಜೆಟ್ ಯಾವುದಪ್ಪ ಅಂತ ಹೇಳಿದ್ರೆ, ಏನು ಜಯಾ ಕಂಪನಿಯ ಪಿ ಎಸ್ ನಲವತ್ತು ಅಥವಾ ಪಿ ಎಸ್ ಫೋರ್ಟಿ ಅನ್ನುವಂಥ ಜೆಟ್ ವೀಕ್ಷಕರೇ. ಇದು ಕೂಡ ತುಂಬ ಉತ್ತಮ ಜೆಟ್ ಅಂತ ಕೇಳಲ್ಪಟ್ಟಿದ್ದೆ ನಾನು. ಸೊ ಹಾಗಾಗಿ ನೋಡೋಣ, ಇವತ್ತು ಟೆಸ್ಟ್ ಮಾಡಿ ನೋಡೋಣ ಅಂತ ಹೇಳ್ಕೊಂಡು ತೊಗೊಂಡು ಬಂದಿದ್ದೀನಿ. ನಾವು ಯಾಕಪ್ಪ ಪ್ರತಿಯೊಂದು ಸಂಚಿಕೆಯಲ್ಲಿ ಬೇರೆ ಬೇರೆ ಜೆಟ್ಗಳನ್ನು ಮಾಡ್ತೇವೆ ಅಂತ ಹೇಳಿದರೆ, ಮಾರ್ಕೆಟಲ್ಲಿ ಇವಾಗ ತುಂಬ ರೀತಿಯ ಜೆಟ್ಗಳು ಬಂದಿದ್ದಾವೆ. ಯಾವ ಜೆಟ್ ಉತ್ತಮ, ಯಾವ ಜೆಟ್ ಬಳಸಬೇಕು, ಯಾವ ಜೆಟ್ ಹೇಗೆ ವರ್ಕ್ ಮಾಡುತ್ತೆ ಅಂತ ಹೇಳಿ ಎಲ್ಲ ರೈತರಿಗೂ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಮಾರ್ಕೆಟಲ್ಲಿರುವಂಥ ಎಲ್ಲ ರೀತಿಯ ಜೆಟ್ಗಳನ್ನ ತಗೊಂಡು ಬಂದು ನಾವಿಲ್ಲಿ ಟೆಸ್ಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇವೆ. ಅದೊಂದೇ ಉದ್ದೇಶ, ಮತ್ತು ಯಾವ ಏನು ಉದ್ದೇಶ ಇಲ್ಲ ನಮ್ಮದು ಈ ಒಂದು ಸಂಚಿಕೆಯನ್ನು ಮಾಡಲಿಕ್ಕೆ. ಸೊ ಹಾಗಾಗಿ ಹಾಗೆ ನೋಡ್ತಾ ಇರುವಾಗ ನಮಗೆ ಜಯಾ P S forty ಅನ್ನುವಂಥ ಒಂದು ಜೆಟ್ ಸಿಕ್ಕಿದೆ ವೀಕ್ಷಕರೇ. ತುಂಬ ಚೆನ್ನಾಗಿದೆ, ಇದರ ಒಂದು ಡೆಮೋ ಕೊಡಿ ಅಂತ ಹೇಳಿ ನಮಗೆ ಹೇಳಿದರು. ಸೊ ಹಾಗಾಗಿ ಇದರ ಒಂದು ಡೆಮೋ ಕೊಡಲಿಕ್ಕೆ ಈ ಸಂಚಿಕೆನ ಮಾಡ್ತಾ ಇದ್ದೇನೆ ವೀಕ್ಷಕರೇ. ಸೊ ಹಾಗಾದರೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇರೋದು Krishi Kalyana. ನೋಡಿ ವೀಕ್ಷಕರೇ, ಇದೇ ನೋಡಿ ಜಯಾ P S ನಲವತ್ತು ಅನ್ನುವಂಥ ಒಂದು ಜೆಟ್ಟು. ಪಿ ಎಸ್ ನಲವತ್ತು ಏನಪ್ಪ ಅಂತ ಹೇಳಿದರೆ, ನಲವತ್ತು ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ ಅಂತ ಹೇಳಿ ಅದರ ಅರ್ಥ. ಪಿ ಎಸ್ ಅಂತ ಹೇಳಿದರೆ ಸಪ್ಲೈ ಅಷ್ಟು ಕೊಡುತ್ತೆ ಅಂತ ಹೇಳಿ. ನೋಡಿ, ಇದೇ ರೀತಿ ಇದೆ ಇದು. ಇದಕ್ಕೂ ಕೂಡ ನಾರ್ಮಲಿ ಎಲ್ಲ ರೀತಿಯ ಜೆಟ್ಗಳಿಗೆ ಇರೋ ಹಾಗೆ ಎರಡು ನೋಸಲ್ಸ್ ಇರುತ್ತೆ, ಒಂದು ಹಿಂದೆ ಒಂದು ಮುಂದೆ. ಒಂದು ದೊಡ್ಡ ನೋಸಲ್ ಇರುತ್ತೆ, ಮತ್ತೊಂದು ಚಿಕ್ಕ ನೋಸಲ್ ಇರುತ್ತೆ. ಈ ಚಿಕ್ಕ ನೋಸಲು ಕೆಳಗಡೆ ಹತ್ತಿರದಲ್ಲಿ ನೀರನ್ನು ಸ್ಪ್ರೆಡ್ ಮಾಡುತ್ತೆ. ಈ ಒಂದು ದೊಡ್ಡ ನೋಸಲ್ ಏನಿದೆ ಅದು ದೂರದವರೆಗೆ ನೀರನ್ನು ಸ್ಪ್ರಿಂಕಲ್ ಮಾಡುತ್ತೆ. ಇದು ಏನು ಮಾಡುತ್ತೆ, ಜೆಟ್ಟನ್ನು ತಿರುಗೋ ಹಾಗೆ ಮಾಡುತ್ತೆ. ಹಾಗೆ ಕೂಡ ನೀರಿಗೆ ಹೊಡೆದು ಹೊಡೆದು ನೀರು ಸ್ಪ್ರೆಡ್ ಆಗುವ ಹಾಗೆ ಮಾಡುತ್ತೆ. ಹಿಂದಿನ ಸಂಚಿಕೆಯಲ್ಲಿ ನೀವು ನೋಡಿದ್ರಿ, ನಾವು ಯೂನಿಕ್ ಜೆಟ್ಟನ್ನು ನಾವು ಟೆಸ್ಟ್ ಮಾಡಿದವಾಗ ಅದು ಒಂದು ಮುಕ್ಕಾಲು ಇಂಚಿನ ಒಂದು ಜೆಟ್ ಇತ್ತು. ಇವಾಗ ಇದು ಅರ್ಧ ಇಂಚಿನ ಜೆಟ್ ಇದೆ. ಸೊ ಹಾಗಾಗಿ ನಮ್ಮ ಹತ್ರ ಇರೋದು ಈ ಒಂದು ಸೆಟಪ್ ಏನಿದೆ ಅದು ಮುಕ್ಕಾಲು ಇಂಚಿಂದಿದೆ, ಅದು ಜೆಟ್ ಇರೋದು ಅರ್ಧ ಇಂಚಿಂದಿದೆ ನೋಡಿ ಇಲ್ಲಿ. ಸೊ ಅದಕ್ಕೆ ಏನು ಮಾಡಿದೆವು ಅಂತ ಹೇಳಿದ್ರೆ, ನಾವು ಇದಕ್ಕೊಂದು ಅಡಾಪ್ಟರ್ ತಗೊಂಡ್ಬಿದ್ದು ನೋಡಿ. ಈ ರೀತಿಯಾದಂಥ ಅಡಾಪ್ಟರ್ ಸಿಗುತ್ತೆ. ನಿಮ್ಮ ಬಳಿಯಲ್ಲಿ ಒಂದು ವೇಳೆ ಮುಕ್ಕಾಲು ಇಂಚಿಂದಿದೆ, ಅದಕ್ಕೆ ನೀವು ಅರ್ಧ ಇಂಚಿನ ಜೆಟ್ಟನ್ನು ಕೂರಿಸ್ಬೇಕಂತ ಹೇಳಿದ್ರೆ ಈ ರೀತಿಯಾದಂಥ ಒಂದು ಅಡಾಪ್ಟರ್ ಸಿಗುತ್ತೆ ನಿಮಗೆ. ಈ ಅಡಾಪ್ಟರ್ ನೀವು ಇದಕ್ಕೆ ಹಾಕಬೇಕು. ಇಲ್ಲಿ ಅರ್ಧ ಇಂಚಿಂದಿದೆ, ಇಲ್ಲಿ ಮುಕ್ಕಾಲು ಇಂಚಿಂದಿದೆ. ಇದನ್ನು ನಾನು ಇಲ್ಲಿ ಹಾಕ್ತಾ ಇದ್ದೇನೆ. ಇಲ್ಲಿ ಹಾಕಿ ಡೈರೆಕ್ಟ್ ಫಿಟ್ಟಿಂಗ್ ಮಾಡ್ತೇನೆ. ನಂತರ ಇದನ್ನು ಇಲ್ಲಿ ಫಿಟ್ಟಿಂಗ್ ಮಾಡ್ತಾ ಇದ್ದೇನೆ.
ನೋಡಿ, ಫಿಟ್ಟಿಂಗ್ ಎಲ್ಲ ಮಾಡಾಗಿದೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಾನು ಇದನ್ನು ಚಾಲು ಮಾಡಿ ತೋರಿಸ್ತೇನೆ, ನೀರು ಯಾವ ರೀತಿಯಾಗಿ ಹಾರುತ್ತೆ ಅಂತ ಹೇಳಿ ನೀವೇ ನಿಮ್ಮ ಕಣ್ಣಾರೆ ನೋಡಿ. ಹಾಗೆ ಕೂಡ ಲಾಸ್ಟಿಗೆ ನಾನು ಸ್ಟಾರನ್ನು ಕೊಡ್ತೇನೆ. ಈ ಸ್ಟಾರನ್ನು ನಾನು ಯಾಕಪ್ಪ ಕೊಡ್ತೇನೆ ಅಂತ ಹೇಳಿದರೆ, ಅದರ ಒಂದು ಕ್ವಾಲಿಟಿ, ಅದು ನೀರು ಯಾವ ರೀತಿ ಡಿಸ್ಚಾರ್ಜ್ ಮಾಡುತ್ತೆ, ನೀರು ಯಾವ ರೀತಿಯಾಗಿ ಸ್ಪ್ರೆಡ್ ಮಾಡುತ್ತೆ, ಯಾವ ರೀತಿಯಾಗಿ ನೆಲವನ್ನು ಹಸಿ ಮಾಡುತ್ತೆ, ಇಂಥ ಆಧಾರಗಳ ಮೇಲೆ ನಾವು ಅದಕ್ಕೆ ಸ್ಟಾರನ್ನು ಕೊಡ್ತೇವೆ. ಹೀಗೆ ಸ್ಟಾರ್ ಕೊಡೋದ್ರಿಂದ ನಿಮಗೂ ಕೂಡ ಅರ್ಥ ಆಗುತ್ತೆ ಈ ಜೆಟ್ಟು ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾ ಇದೆ, ಇದನ್ನು ನಾವು ಉಪಯೋಗಿಸಬೇಕು ಬೇಡ ಅಂತೇಳಿ ನಿಮಗೊಂದು ಐಡಿಯಾ ಸಿಗುತ್ತೆ. ಸೊ ಹಾಗಾಗಿ ನಾವು ಸ್ಟಾರನ್ನು ಕೊಡ್ತೇವೆ. ಇವಾಗ ಇದರ ಒಂದು ರೇಟನ್ನು ಹೇಳಿಬಿಡ್ತೇನೆ. ಅದು ಒಂದು ದೊಡ್ಡ ಪ್ರಶ್ನೆ ಬರುತ್ತೆ ನಮ್ಮ ರೈತ ಬಾಂಧವರಲ್ಲಿ. ನೋಡಿ ವೀಕ್ಷಕರೇ, ಇದು ತುಂಬ ಕಡಿಮೆ ರೇಟಲ್ಲಿ ತುಂಬ ಕಡಿಮೆ ರೇಟಲ್ಲಿ ನಿಮಗೆ ಸಿಗ್ತಾ ಇದೆ. ಇದರ ರೇಟು ಕೇವಲ ನಲ್ವತ್ತು ರೂಪಾಯಿ. ನಲ್ವತ್ತು ರೂಪಾಯಿಗೆ ಒಂದು ಜೆಟ್ ಇದು. ಹಾಗೆ ವೀಕ್ಷಕರೇ, ಇನ್ನೊಂದು ಪ್ರಶ್ನೆ ಬರುತ್ತೆ, ಅದೇನಪ್ಪ ಅಂತ ಹೇಳಿದ್ರೆ ಒಂದು ತಾಸಿಗೆ ಎಷ್ಟು ಲೀಟರ್ ನೀರನ್ನು ಇದು ಪೂರೈಕೆ ಮಾಡುತ್ತೆ ಅಂತ ಹೇಳಿ ತುಂಬ ಜನರಿಗೆ ಕನ್ಫ್ಯೂಸ್ ಆಗಿರುತ್ತೆ. ಸೊ ಇದು ಒಂದು ತಾಸಿಗೆ ಎಷ್ಟು ಲೀಟರ್ ನೀರನ್ನು ಪೂರೈಕೆ ಮಾಡುತ್ತಪ್ಪ ಅಂತ ಹೇಳಿದ್ರೆ, ಒಂದು ತಾಸಿಗೆ ಒಂದು ಸಾವಿರದ ಎರಡುನೂರರಿಂದ ಒಂದು ಸಾವಿರದ ಐದುನೂರು ಲೀಟರಷ್ಟು ನೀರನ್ನು ಇದು ಪೂರೈಕೆ ಮಾಡುತ್ತೆ. ಒಂದೂವರೆ ಕೆ ಜಿಯಿಂದ ಎರಡೂವರೆ ಕೆ ಜಿಯಷ್ಟು ಪ್ರೆಷರ್ ಇದ್ದಾವಾಗ. ಸೊ ಕಂಪ್ನಿಯವರು ಹೇಳುವಂಥ ಒಂದು ಸ್ಪೆಸಿಫಿಕೇಷನು. ಮತ್ತು ಎಷ್ಟು ದೊಡ್ಡ ಜಾಗ ಅಂತ ಹೇಳಿದ್ರೆ ನಲವತ್ತೆರಡು ಜಾಗ, ರೇಟು ನಲವತ್ತು ರೂಪಾಯಿ. ತುಂಬ ಪಾಕೆಟ್ ಫ್ರೆಂಡ್ಲಿ ಆದಂತಹ ಒಂದು ಜೆಟ್ಟು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಜಯಾ ಕಂಪನಿಯ ಜೆಟ್ಟು. ಇವಾಗ ನೋಡಿ, ನಾನು ಆನ್ ಮಾಡಿ ತೋರಿಸ್ತೇನೆ. ಇಲ್ಲೇ ನಮ್ಮದು ವಾಲ್ವ್ ಇದೆ. ಇವಾಗ ನಾನು ಆನ್ ಮಾಡಿ ತೋರಿಸ್ತೇನೆ, ನೀವೇ ನಿಮ್ಮ ಕಣ್ಣಾರೆ ನೋಡಿ, ಡೆಮೋವನ್ನು ನೋಡಿ. ನೋಡಿ ವೀಕ್ಷಕರೇ, ನಾನು ಆನ್ ಮಾಡ್ತೇನೆ. ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಹಿಂದ್ಗಡೆ ಬನ್ನಿ, ಈ ಕಡೆ ಬನ್ನಿ. ಬಿಡ್ಲಾ? ಹತ್ರ ಬನ್ನಿ, ಹೇಳ್ತೇನೆ. ನೋಡಿ ವೀಕ್ಷಕರೇ, ಇಲ್ಲಿ ದೂರದಲ್ಲಿ ಹಾರುವಂತ ಒಂದು ಏನು ನೊಸಲ್ ಇದೆ, ತುಂಬಾ ದೂರದ ಬಗ್ಗೆ ನೀರನ್ನ ಸ್ಪ್ರಿಂಕಲ್ ಮಾಡ್ತಾ ಇದೆ. ಹಾಗೆ ಕೂಡ ತುಂಬಾ ಚಿಕ್ಕ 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 ಹನಿಯನ್ನ ಸ್ಪ್ರಿಂಕಲ್ ಮಾಡ್ತಾ ಇದೆ. ಹಾಗೆ ಇಲ್ಲಿ ಹತ್ತಿರದಲ್ಲಿ ಹಾರುವಂತ ಜೆಟ್ಟು ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿ ಹತ್ತಿರದಲ್ಲಿ ಸ್ಪ್ರೇ ಮಾಡ್ತಾ ಇದೆ. ನೋಡಿ, ಚದುರ್ಕೊಂಡು ಬೀಳ್ತಾ ಇದೆ, ಒಂದೇ ಕಡೆ ಬೀಳ್ತಾ ಇಲ್ಲ, ಚದುರ್ಕೊಂಡು ಈಗ ಕ್ರಾಸ್, ಹೀಗೆ ನೆಟ್ಟಾಗಿ ಬೀಳ್ತಾ ಇಲ್ಲ, ಸ್ವಲ್ಪ ಕ್ರಾಸ್ ಆಗಿ ಬೀಳ್ತಾ ಇದೆ. ತುಂಬಾ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅದು. ಇದ್ರ ಬುಡದಿಂದ ಹಿಡಿದು ದೂರದವರೆಗೆ ನೀರನ್ನ ಸ್ಪ್ರೇ ಮಾಡ್ತಾ ಇದೆ ಹಾಗೆ ಅನ್ಸ್ತದೆ ನಂಗೆ. ಇವಾಗ ನೋಡೋಣ ಎಷ್ಟು ದೂರದವರೆಗೆ ನೀರನ್ನ ಸ್ಪ್ರಿಂಕಲ್ ಮಾಡುತ್ತೆ ಅಂತ ಹೇಳಿ. ಸ್ವಲ್ಪ ದೂರದಲ್ಲಿ ಹೋಗಿ ಬಿಡ್ಲಾ?
ಹಾಂ.
ದೂರ ದೂರ ಹೋಗಿ, ದೂರ ಹೋಗಿ. ಇದು ನೋಡಿ, ನಾನೆಲ್ಲಿ ನಿಂತಿದ್ದೇನೆ, ಈ ಒಂದು ಒಂದು
ಇಲ್ಲಿ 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 ಬರ್ತದೆ, ಎಲ್ಲಿ ತನಕ ಬರ್ತದೆ?
ನೋಡಿ ಇಲ್ಲಿವರೆಗೆ ಬೀಳ್ತಾ ಉಂಟು ನೀರು. ಇಲ್ಲಿ ಒಂದು ಕೋಲ್ ಇಡ್ತೇನೆ, ಆ ಕೋಲ್ ದಾಟ್ಕೊಂಡು ಹೋಗ್ತಾ ಉಂಟು. ಆದ್ರೆ ರಫ್ಲಿ ಆ ಕೋಲ್ ದಾಟ್ಕೊಂಡು ಹೋಗ್ತಾ ಉಂಟದು. ತುಂಬಾ ಚೆನ್ನಾಗಿ ಅಂತ ಹೇಳಿದ್ರೆ ಈ ಕೋಲಿನವರೆಗೆ ತುಂಬಾ ಚೆನ್ನಾಗಿ ನೀರು ಸ್ಪ್ರೇ ಮಾಡ್ತಾ ಇದೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಮಣ್ಣು ಹಸಿಯಾಗಿ ತೋರಿಸಿ ಇಲ್ಲಿ ನೋಡಿ, ಇಲ್ಲಿವರೆಗೆ ಹಸಿಯಾಗಿದೆ ನೋಡಿ, ಇಲ್ಲಿವರೆಗೆ ಹಸಿಯಾಗಿದೆ. ಈ ಕಡೆ ತೋರಿಸಿ ಅವರಿಗೆ, ಈ ಕಡೆ ನೋಡಿ ಒಣದುಂಟು, ಒಣದುಂಟು, ಇಲ್ಲಿ ಹಸಿ ಉಂಟು. ಸೊ ಇಲ್ಲಿವರೆಗೆ ಇಡ್ತೇನೆ ನಾನು ಕೋಲನ್ನು, ನೋಡೋಣ. ಇಲ್ಲಿವರೆಗೆ ಕೋಲ್ ಇಟ್ಟೇನೆ. ಇವಾಗ ಅದ್ರ ಅಡಿಯಿಂದ ನಾನು ಅಳತೆ ಮಾಡಿ ತೋರಿಸ್ತೇನೆ ನಿಮಗೆ. ಇವಾಗ ನಾನು ಇದನ್ನು ಆಫ್ ಮಾಡ್ತೇನೆ. ಇತ್ತೋಳಿ, ಬಿಗಿಡಿರಿ, ಬಿಗಿಡಿದ್ರ ನೋಡಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ತೋರಿಸಿ ನೋಡಿ.
ಹ್ಞೂ.
ಕರೆಕ್ಟಾಗಿ ನಾನು ಇದ್ರ ಇದಕ್ಕೆ ಹಿಡಿತಾ ಇದ್ದೇನೆ. ಎಷ್ಟು ಅಡಿ ಉಂಟು?
ಇಪ್ಪತ್ತೈದು ಅಂದರೆ ಇಪ್ಪತ್ತ ನಾಲ್ಕೂವರೆ.
ಇಪ್ಪತ್ನಾಲ್ಕೂವರೆ ಉಂಟಾ?
ಹ್ಞೂ.
ಹಾ ನೋಡಿ ವೀಕ್ಷಕರೇ, ಇಪ್ಪತ್ನಾಲ್ಕೂವರೆ ಅಡಿ ನಮಗೆ ತೋರಿಸ್ತಾ ಇದೆ. ಆದ್ರೆ ಕಂಪ್ನಿಯವ್ರು ಹೇಳಿದ್ದು ಒಂದು ಸೈಡ್ ಇಪ್ಪತ್ತಡಿ, ಎರಡು ಸೈಡು ನಲವತ್ತಡಿ ಹಾರುತ್ತೆ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ನಮಗೆ ಇಪ್ಪತ್ನಾಲ್ಕೂವರೆ ಬಂದಿದೆ. ಅಂದ್ರೆ ಹೆಚ್ಚು ಕಡಿಮೆ ಐವತ್ತಡಿ ತೋರಿಸ್ತಾ ಉಂಟು ನಮಗೆ. ಆದ್ರೆ ಸ್ವಲ್ಪ ಗಾಳಿಗೆ ಹಾರ್ತು ಅದು ಇದು ಅಂತ ಹೇಳಿ ಕರೆಕ್ಟ್ ಇಪ್ಪತ್ತು ಅಡಿಯಷ್ಟು ಕೊಡ್ತಿದೆ ಒಂದು ಸೈಡು. ಕಂಪ್ನಿಯವ್ರು ಏನು ಹೇಳಿದ್ದಾರೆ ಅದನ್ನು ಫುಲ್ ಕಂಪ್ಲೀಟ್ ಮಾಡ್ತಾ ಇದೆ, ಎಲ್ಲ ಸ್ಪೆಸಿಫಿಕೇಶನ್ ಕಂಪ್ಲೀಟ್ ಮಾಡ್ತಾ ಇದೆ ಇದು ಇದು ಇವಾಗ ವೀಕ್ಷಕರೇ, ಇದಕ್ಕೆ ನಾನು ಸ್ಟಾರ್ ಕೊಡೋದಾದ್ರೆ ಇದಕ್ಕೆ ನಾನು ಹತ್ತಕ್ಕೆ ಏಳು ಸ್ಟಾರ್ ಕೊಡ್ತೇನೆ. ಯಾಕಪ್ಪ ಹತ್ತಕ್ಕೆ ಏಳು ಸ್ಟಾರ್ ಕೊಡ್ತೇನೆ ಅಂತ ಹೇಳಿದ್ರೆ, ಇದರ ಒಂದು ಸ್ಪೀಡ್ ನನಗೆ ಸಿಕ್ಕಾಪಟ್ಟೆ ಜಾಸ್ತಿ ಅನಿಸ್ತು. ಸ್ಪೀಡ್ ಸಿಕ್ಕಾಪಟ್ಟೆ ಜಾಸ್ತಿ ಇರೋದ್ರಿಂದ ನನಗೆ ನೆಲ ತುಂಬ ಲೇಟಾಗಿ ಹಸಿ ಮಾಡ್ಬೋದು ಅನಿಸ್ತಾ ಉಂಟು ನನಗೆ. ಹಾಗೆ ಕೂಡ ಅದನ್ನು ಅಷ್ಟೊಂದು ಇಫೆಕ್ಟಿವ್ ಆಗಿ ನೀರನ್ನು ಸ್ಪ್ರಿಂಕಲ್ ಮಾಡ್ತಾ ಇರೋ ಥರ ಕಾಣಿಸ್ಲಿಲ್ಲ ನನಗೆ. ತುಂಬ ಅಷ್ಟೇನು ಇಫೆಕ್ಟಿವ್ ಆಗಿ ಮಾಡಲಿಲ್ಲ ನೀರನ್ನು ಸ್ಪ್ರೇ. ಸೊ ಹಾಗೆ ನಾನು ಇದಕ್ಕೆ ಹತ್ತಕ್ಕೆ ಏಳು ಸ್ಟಾರ್ ಕೊಡ್ತೇನೆ.
ಬಾಕಿದ್ರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಇದರದ್ದು, ಮತ್ತು ಅದರ ಜಾಗವನ್ನು ಅಷ್ಟು ಕವರ್ ಮಾಡೋದು ಕೂಡ ತುಂಬ ಚೆನ್ನಾಗಿದೆ. ಇದಕ್ಕಿಂತ ನನಗೆ ಶೈನ್ ಪಿ ಎಸ್ ಫಿಫ್ಟಿ ಮತ್ತು ಶೈನ್ ಪಿ ಎಸ್ ಫೋರ್ಟಿ ಅದೆಲ್ಲ ಮ ಜೆಟ್ ಬಗ್ಗೆ ಮಾಹಿತಿನ ಹಾಕಿದ್ನಲ್ಲ, ಆ ಜೆಟ್ ನನಗೆ ಇದಕ್ಕಿಂತ ತುಂಬ ಇಫೆಕ್ಟಿವ್ ಅನಿಸ್ತು, ತುಂಬ ಚೆನ್ನಾಗಿ ಅನಿಸ್ತು. ಅದಕ್ಕೆ ನಾನು ಹತ್ತಕ್ಕೆ ಹತ್ತು ಸ್ಟಾರ್ ಕೊಟ್ಟಿದ್ದೆ, ಇದಕ್ಕೆ ನಾನು ಹತ್ತಕ್ಕೆ ಏಳು ಸ್ಟಾರ್ ಕೊಡ್ತೇನೆ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇವತ್ತಿನ ಸಂಚಿಕೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care and bye bye.